Question ಕೇಳ್ತೀನಿ, ಆನ್ಸರ್ ಮಾಡಿ. ಏನ್ ಓದ್ತಾ ಇರೋದು?
Commerce.
Okay, two plus two is equal to six ಆಗೋದು ಯಾವಾಗ?
ಕೂಡಿಸಿದಾಗ.
ಹಾ?
ಪ್ಲಸ್ ಟೂ ಕೂಡಿಸಿದಾಗ.
ಇಲ್ಲ, two plus two is equal to six ಆಗೋದು ಯಾವಾಗ?
ಇಂಟು ಸೇರ್ಸಿದ್ರೆ ಆಕತ್ರಿ.
ಅಲ್ಲ, ಆಗಿರುತ್ತೆ ಯಾವಾಗ?
ಟೂ ಇಂಟು ತ್ರೀ ಮಾಡ್ದ ಆಕತ್ರಿ.
ಇನ್ನೊಂದ್ ಕ್ವಶನ್ ಕೇಳ. ಆ ಒಂದ್ ಕೆರೆನಲ್ಲಿ ಹತ್ತು ಆಮೆಗಳಿರ್ತವೆ. ಅದ್ರೊಳಗಡೆ ಒಂದ್ ಸತ್ತೋದ್ರೆ ಇನ್ನೆಷ್ಟು ಉಳಿಯುತ್ತೆ?
ಹತ್ತೆ ಉಳಿತಾವ. ಅಂದ್ರ ಅದ್ರೊಳಗೆ ಸತ್ತಿರ್ತಾವಲ್ಲ.
ಅದ್ಭುತ. ಅಪರೂಪಕ್ಕೆ ಈಕೆ ಒಬ್ರು ಆನ್ಸರ್ ಮಾಡಿದ್ದಾರೆ. ಓಕೆನಾ? ಓಕೆ, ಆ ಎಷ್ಟ್ ಜನ ಹುಡುಗರನ್ನ ರಿಜೆಕ್ಟ್ ಮಾಡಿದೀರಿ ನೀವು?
ಏ
ಏಟ್.
रुको जरा, सबर करो।
ಯಾಕೆ?
ನಂಗ್ ಹುಡುಗರ ಆಗಿ ಬರಲ್ಲಕ್ಕ. ಹುಡುಗರ ಮೇಲೆ ನಂಬಿಕೆ ಇಲ್ಲ. ರಿಸಲ್ಟ್ ಲವ್ ಮಾಡಿದ್ರ ರೀ, ಮನ್ಯಾಗ ಮದ್ವಿ ಮಾಡ್ತಾರೆ.
ಹಾ. ಹಾ, ಒಂದ್ ಕೆರೆ ಇರುತ್ತೆ. ಆ ಕೆರೆನಲ್ಲಿ ಹತ್ತು ಆಮೆ ಇರುತ್ತೆ. ಅದ್ರಲ್ಲಿ ಒಂದ್ ಆಮೆ ಸತ್ತೋದ್ರೆ ಇನ್ನೆಷ್ಟು ಉಳಿಯುತ್ತೆ?
ಆಮೇಲೆ ಇರೋದಿಲ್ಲ.
ಆ,
ಇವತ್ತಿನ ದಿವಸ ಇವತ್ತಿನ ದಿವಸ ಮೀನಾಕ್ಷಿ, ಮೀನಾಕ್ಷಿ.
ಹತ್ತ ಆಮೇಲೆ ಇರೋದಿಲ್ಲ ಕೆರೆಯಾಗ.
ಆಮೆ ಇರ್ತೈತಿ.
समझ रहे हो?
ಇನ್ನೊಂದ್ ಕ್ವಶನ್ ಕೇಳ. Two plus two is equal to six ಆಗೋದು ಯಾವಾಗ?
ಪ್ಲಸ್ ಟೂ ಕೂಡಿಸಿದಾಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ತಲೆ ಇಲ್ಲದೆ ಇರೋದು ಒಂದು ಜೀವಿ ಇದೆ, ಅದು ಒಂದ್ ವಾರ ಬದುಕುತ್ತೆ. ಏನು? ನೋಡೋಣ, ಗೆಸ್ ಮಾಡಿ.
ಕ್ಲೂ ಕೊಡಿ.
Clue ಎಲ್ಲ ಕೊಡಕ್ಕಾಗಲ್ಲ. ಅದು ಜೀವಿ.
ಆಕ್ಟೋಪಸ್, ಆಕ್ಟೋಪಸ್.
कौन है ये लोग? कहां से आते हैं ये?
ಒಂದ್ ಕೆರೆನಲ್ಲಿ ಹತ್ತು ಆಮೆ ಇದೆ. ಅದ್ರಲ್ಲಿ ಒಂದ್ ಆಮೆ ಸತ್ತೋದ್ರೆ ಇನ್ನೆಷ್ಟು ಆಮೆ ಇರುತ್ತೆ?
ಸತ್ತೋಗಿರೋದು ಅಷ್ಟೇನಾ, ಬದುಕಿರೋ ಎಲ್ಲ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಎಲ್ಲ.
ಅದೆಲ್ಲ ಗೊತ್ತಿಲ್ಲ. ಒಂದ್ ಕೆರೆನಲ್ಲಿ
ಹತ್ತೆ ಇರ್ತಾವ, ಹತ್ತೆ ಇರ್ತಾವ.
ಸತ್ತಿರೋದು ಒಂದು ಪ್ಲಸ್.
ಹತ್ತೆ ಬದುಕಿರೋದು ಒಂಬತ್ತು.
ನೀವೇನಾದ್ರು ಸಿ ಎಂ ಆದ್ರೆ ಏನೆಲ್ಲ ಚೇಂಜಸ್ ಮಾಡ್ಬೇಕು ಅನ್ಕೊಂಡಿದೀರಾ?
ಸಿ ಎಂ ಅಷ್ಟು ದೊಡ್ಡ ಮಾತಿದ್ರು ಮಾತೇ ಇಲ್ಲ.
ಯಾಕೆ?
ನಾವೆಲ್ಲಿ ಸಿ ಎಂ ಆಗ್ತೀವಕ್ಕ?
ಇನ್ ಕೇಸ್ ಆದ್ರೆ?
ಅದು ಅದು ಮೇನ್ ಪಾಯಿಂಟ್. ವಯಸ್ಸಿಗೆಲ್ಲ ಎಲ್ಲಾ ಕಡೆ ಫ್ರೀ, ಎಲ್ಲಾ ಕಡೆ ಅಡ್ಡಾಡಕ್.
ಏಕೆ, ಲೇಡೀಸ್ ಕೊಟ್ಟಿದ್ದಾರೆ?
ಈಗ ಲೇಡೀಸ್ ಕೊಟ್ಟಾರಲ್ಲ, ಒಂದ್ ಎರಡ್ ಮೂರ್ ವರ್ಷ ಆತ.
ಎಲ್ಲಿ ಫಿಫ್ಟಿ ಫಿಫ್ಟಿ ಇದೆ?
ಓಕೆ.
ಬಾಯ್ಸಿಗೆಲ್ಲ ಎಲ್ಲಾ ಕಡೆ ಫ್ರೀ ಮಾಡಿ.
ನಿಮ್ ಕಾಲೇಜಲ್ಲಿ ಜಾಸ್ತಿ ಸುಳ್ಳು ಯಾವ ವಿಷಯಕ್ಕೆ ಮಾತಾಡ್ತಾರೆ?
ಇವತ್ತು ಯಾಕೆ ಕಾಲೇಜಿಗೆ ಬಂದಿಲ್ಲ ಅಂದ್ರೆ ಆರಾಮಿಲ್ಲ ಅಂತ ಹೇಳ್ತಾ, ಅದೇ ಇವಾಗ ನಾರ್ಮಲ್ ನಾರ್ಮಲ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಓಕೆ, ಇದು ಲಾಸ್ಟ್ ಕ್ವಶನ್. ಎಷ್ಟ್ ಜನ ಹುಡುಗಿನ ರಿಜೆಕ್ಟ್ ಮಾಡಿದೀರಾ?
ನಮ್ಮ ಹಣೆ ಬರಕ್ ಒಂದ್ ಹುಡುಗಿನೂ ಬಿದ್ದಿಲ್ಲ, ಎಲ್ಲಿಂದ ರಿಜೆಕ್ಟ್ ಮಾಡೋದು?
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಅಲ್ಲ, ಇಷ್ಟೊಂದ್ ನೋಡಕ್ ಚೆನ್ನಾಗಿದ್ದೀರಲ್ಲ, ಯಾಕೆ?
ನೀವೊಬ್ರು ಚೆನ್ನಾಗಿದ್ದೀರ ಅಂತ ಹೇಳ್ತೀರಿ, ಬೇರೆ ಹುಡುಗಿ ಹೇಳ್ಬೇಕಲ್ಲ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆ,